ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಜೋಗಿಪಾಳ್ಯ ಗ್ರಾಮದ ಶ್ರೀ ಕೃಷ್ಣನ ದೇವಾಲಯದ ಮೊದಲನೇ ವರ್ಷದ ವಾರ್ಷಿಕೋತ್ಸವವು ದೇವಾಲಯದ ನಿರ್ಮಾತೃ ಶ್ರೀಮತಿ ಲಕ್ಷ್ಮಮ್ಮ ಮತ್ತು HMT ಗಂಗಯ್ಯರವರ ನೇತೃತ್ವದಲ್ಲಿ ನೂರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಶ್ರೀನಿವಾಸ್, ಸೌಮ್ಯ, ಓಂಪ್ರಕಾಶ್, ರಘು ಎಸ್, ದಾಸೇಗೌಡ, ಜಯಕುಮಾರ್, ಪಾರ್ಥಸಾರಥಿ, ಕೃಷ್ಣಪ್ಪ ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರುಗಳು ಭಾಗಿಯಾಗಿದ್ದರು.
ಆತ್ರೇಯಸಾಯ ವಿದ್ಮಹೇ ರೋಹಿಣೀಶಾಯ ಧೀಮಹಿ ತನ್ನಶ್ಚಂದ್ರ ಪ್ರಚೋದಯಾತ್ ಸ್ವಾಹ. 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 ಉಮಾಪ್ಯಾಯ ಸ್ವಸಮೇತುದೇ ವಿಶ್ವತಃ ಸೋಮವೃಷ್ಣಿಯಂ ಭವಾವಾಜಸ್ಯ ಸಂಗತೈ ಸ್ವಾಹ. ಅಧಿದೇವತಾ ಪ್ರತ್ಯುದಾ ಸಮೇತಾಯ ಓಂ ನಮೋ ಭಗವತೆ ಚಂದ್ರಗ್ರಹಾಯ ಸ್ವಾಹ. ಶಚಿಪುತ್ರಾಯ ವಿದ್ಮಹೇ ಚಕ್ರಹಸ್ತಾಯ.
ಧೀಮಹಿ ತನ್ನ ಕುಜ ಪ್ರಚೋದಯಾತ್ ಸ್ವಾಹ. ಶಶಿಪುತ್ರಾಯ ವಿದ್ಮಹೇ ಶಕ್ತಿಹಸ್ತಾಯ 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 ಧೀಮಹಿ ತನ್ನ ಕುಜ ಪ್ರಚೋದಯಾತ್ ಸ್ವಾಹ. ಪ್ರಜ್ಞಾ ವಿದ್ಯಾ ಬುದ್ಧಿಂ ಶ್ರಿಯಂ ತೇಜಃ ದೇಹಿ ಮೇ ಆಯುಷ್ಯಂ ಶ್ರಿಯಂ ತೇಜಃ ದೇಹಿ ಮೇ ಆರೋಗ್ಯಂ ಭವ್ಯ ವಾಹನಾಯ ನಮೋ ನಮಃ. ಅಸ್ಮಿನ್ ಶುಭ ದಿವಸೆ ಶ್ರೀಕೃಷ್ಣ ಸ್ವಾಮಿನಃ ಸನ್ನಿಧೌ ವಾರ್ಷಿಕೋತ್ಸವ ಪೂಜಾ ಮಹೋತ್ಸವ ಕಾಲೇನಃ ಆವಾಹಿತ ಸ್ವಾಹಾದೇವಿ ಸಹಿತ ಯಜ್ಞ ಮಹಾಪುರುಷ ದೇವತಾ ನಮೋ ನಮಃ ಇತಿ ಮನಸ ಅಭೀಷ್ಟ ಪ್ರಾರ್ಥನಂ ಸಮರ್ಪಯಾಮಿ. ಎಲ್ಲ ನಿಂತ್ಕಡೆ ಮೂರ್ಸು ಪ್ರದಕ್ಷಿಣೆ ಮಾಡಿ. ನಮಸ್ತೆ ಗಾರವತ್ಯಾಯ ನಮಸ್ತೆ ದಕ್ಷಿಣಾಗ್ನಯೇ ನಮ ಆವಹನೀಯಾಯ ಮಹಾವೇದ್ಯೈ ನಮೋ ನಮಃ. ಕಾಂಡದ್ವಯೋಪವಾದ್ಯಾಯ ಕರ್ಮ ಬ್ರಹ್ಮಸ್ವರೂಪಿಣೆ ಸ್ವರ್ಗಾಪವರ್ಗ ರೂಪಾಯ ಯಜ್ಞೇಶಾಯ ನಮೋ ನಮಃ. ಯಜ್ಞೇಶಾಚ್ಯುತ ಗೋವಿಂದ ಮಾಧವ ಅನಂತಕೇಶವ ಕೃಷ್ಣ ವಿಷ್ಣು ಋಷಿಕೇಶ ವಾಸುದೇವ ನಮೋಸ್ತುತೆ. ಎಲ್ಲರ ಮನೋಭಿಲಾಷೆಗಳು ಆಸೆ ಆಕಾಂಕ್ಷೆಗಳು ಏನೇ ಇದ್ರೂ ಕೂಡ ಅಗ್ನಿದೇವನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಎಲ್ಲವನ್ನು ಕೂಡ ನೆರವೇರಿಸು ಅಂತೇಳಿ ಮುಂದಕ್ಕೆ ಬಂದ್ಬಿಟ್ಟು ಹಾಕ್ಬಿಟ್ಟು ಇಟ್ಕೊಂಡ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಅನಯ ಆರಾಧನ ವಿಧಾನ ತತ್ತದ್ದೇವದ ಸುಪ್ರೀತ ಸುಪ್ರಸನ್ನ ವರದಾ ಭವತು.
ವೈ ವಾಯೋರಾಯತನಂ ಆಯತನವಾನ್ ಭವತಿ ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಅಸೋ ವೈ ತಪನ್ನಪಾಮಾಯತನಂ ಆಯತನವಾನ್ ಭವತಿ. ಯೋ ಮುಷ್ಯತಪತ ಆಯತನಂ ವೇದ ಆಯತನವಾನ್ ಭವತಿ. ಆಪೋ ವೈ ಅಮುಷ್ಯತಪತ ಆಯತನಂ ಆಯತನವಾನ್ ಭವತಿ. ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಓಂ ಚಂದ್ರಮಾ ವಾ ಅಪಾಮಾಯತನಂ ಆಯತನವಾನ್ ಭವತಿ. ಯಶ್ಚಂದ್ರಮಸ ಆಯತನಂ ವೇದ ಆಯತನವಾನ್ ಭವತಿ. ಆಪೋ ವೈ ನಕ್ಷತ್ರಾಣಾಮಾಯತನಂ ಆಯತನವಾನ್ ಭವತಿ. ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಪರ್ಜನ್ಯೋ ವಾ ಅಪಾಮಾಯತನಂ ಆಯತನವಾನ್ ಭವತಿ. ಯಃ ಪರ್ಜನ್ಯಸ್ಯಾಯತನಂ ವೇದ ಆಯತನವಾನ್ ಭವತಿ. ಆಪೋ ವೈ ಪರ್ಜನ್ಯಸ್ಯಾಯತನಂ ಆಯತನವಾನ್ ಭವತಿ. ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಸಂವತ್ಸರೋ ವಾ ಅಪಾಮಾಯತನಂ. ಕೃಷ್ಣ ಪರಮಾತ್ಮ ದೇವತಾಭ್ಯೋ ನಮಃ. ಪರದಾಭೀಷ್ಟ ಪ್ರಾರ್ಥನೆ ಯಥಾಶಕ್ತಿ ವೇದೋಕ್ತ ಮಂತ್ರ ಪುಷ್ಪಾರ್ಚನಂ ಸಮರ್ಪಯಾಮಿ. ಸೂರ್ಯೋ ಜಾಯತ ಚಂದ್ರಮಾ ಮನಸೋ ಜಾತಃ ಸೂರ್ಯೋ ಅಜಾಯತ ಮುಖಾರವಿಂದಂ ಪ್ರಾಣಸ್ಯ ಪ್ರಾಣಾತ್ ಗೋವಿಂದ ಗ್ರಾಮಾದಿದೇವರ ಪಾದಾರಗದೇ ಗೋವಿಂದ, ಪರಮಾತ್ಮ ದೇವರ ಪಾದಾರಗದೇ ಗೋವಿಂದ, ನಮಃ ಪಾರ್ವತೀ ಪತಯೇ. ಪರಿಪಾಲಯಂತಂ ನ್ಯಾಯೇನ ಮಾರ್ಗೇಣ ಮಹಿಮೇಷಾಂ ಗೋಬ್ರಾಹ್ಮಣೇಭ್ಯೋ ಶುಭಮಸ್ತು ನಿತ್ಯಂ. ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಅಪುತ್ರಾಪುತ್ರಿಣಃ ಸಂತು ಅಪುತ್ರಿಣಃ ಸಂತು ಪೌತ್ರಿಣಃ ಅಸನ್ನಾ ಸನ್ನಾ ಸಂತು ಜೀವಂತಂ ಶತಾಯುಧಂ. ಸರ್ವೇ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.
ಧರ್ಮಪ್ರಭು ಕೆಂಪೇಗೌಡರ ಮಾಗಡಿ ಸೀಮೆಯ ತಗ್ಗಿಕುಪ್ಪೆ ಪಂಚಾಯಿತಿ ವ್ಯಾಪ್ತಿಯ ಜೋಗಿಪಾಳ್ಯದಲ್ಲಿ ಜನಿಸಿ ಬೆಂಗಳೂರಿನ HMT ಕಾರ್ಖಾನೆಯಲ್ಲಿ ಇದ್ಕೊಂಡು ನೌಕರರಾಗಿ ಅಧಿಕಾರಿಗಳಾಗಿ ನಿವೃತ್ತರಾಗಿರ್ತಕ್ಕಂಥ ಗಂಗಣ್ಣ ಮತ್ತು ತಂಡದವರು ಎಲ್ಲ ನೆಂಟರು ಬಂಟರು ಎಲ್ಲರೂ ಸೇರಿ ಜಗದಾದಿಕೇಶವ, ಯದುಕುಲ ಚೂಡಾಮಣಿ, ರಾಧಾ ಮಾಧವ ಗೋವಿಂದ ಗೋಪಾಲ ಗೋವರ್ಧನ ಗಿರಿಧಾರ ಪುರುಷೋತ್ತಮ ಶ್ರೀಕೃಷ್ಣನ ದೇಗುಲವನ್ನು ಗ್ರಾಮೀಣ ಪ್ರದೇಶದಲ್ಲಿ ನಿರ್ಮಾಣ ಮಾಡಿ ಒಂದು ವರ್ಷದ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಿದ್ದಾರೆ. ಸೊ ಭವರೋಗ ನಿವಾರಕನಾದಂಥ ಶ್ರೀಕೃಷ್ಣ ಪರಮಾತ್ಮ ಲೋಕ ಕಲ್ಯಾಣವನ್ನು ಉಂಟು ಮಾಡಲಿ ಅಂತೇಳಿ ಇವತ್ತು ವಾರ್ಷಿಕೋತ್ಸವ ನಡೆಸ್ತಾ ಇದ್ದೀರಿ. ಇದ್ರ ಬಗ್ಗೆ ಗುಬ್ಬಿ ತೆಂಗು ಹೊಂಬಾಳೆಯ ನಾಡು ತುಮಕೂರು ಗುಬ್ಬಿಯಲ್ಲಿ ಉದ್ಯಮಿಯಾಗಿರ್ತಕ್ಕಂಥ ರಘುರವರು ವಾರ್ಷಿಕೋತ್ಸವದ ಬಗ್ಗೆ ಒಂದೆರಡು ಅನಿಸಿಕೆಯನ್ನ ಹಂಚಿಕೊಳ್ಳಿ.
ಜೈ ಶ್ರೀ ಕೃಷ್ಣ ಪರಮಾತ್ಮಕ್ಕೆ ಜೈ. ಶ್ರೀ ಲೋಕ ಕಲ್ಯಾಣಾರ್ಥ ಶ್ರೀ ಕೃಷ್ಣ ಪರಮಾತ್ಮ ಭಾಳಷ್ಟು ಜನ್ಮಗಳನ್ನು ಎತ್ತಿ ಈ ಭೂಲೋಕದಲ್ಲಿ ಜನಿಸಿದ್ದಾರೆ. ಅವರ ಜೀವನವೇ ಒಂದು ಪಾಠ ನಮಗೆ. ಅವರು ಎಲ್ಲ ಕಷ್ಟಗಳನ್ನು ಅನುಭವಿಸಿ ಜನಗಳಿಗೋಸ್ಕರ ಕಷ್ಟಗಳನ್ನು ಅನುಭವಿಸಿರ್ತಕ್ಕಂಥ ನಿದರ್ಶನಗಳು ನಮ್ಮ ಮುಂದೆ ಇದೆ. ಇವತ್ತು ಜೋಗಿಪಾಳ್ಯ, ಮದರಾಯನಪಾಳ್ಯ ಏನು ಮಾಗಡಿ ತಾಲೂಕಿನ ಈ ಗ್ರಾಮದಲ್ಲಿ ಭಾಳ ಪ್ರಾಮುಖ್ಯವಾಗಿ ಶ್ರೀಮತಿ ಲಕ್ಷ್ಮಮ್ಮ ಹಾಗೂ ಶ್ರೀ ಗಂಗಪ್ಪನವರು ಮತ್ತು ಅವರ ಕುಟುಂಬದವರು, ಜೊತೆಗೆ ಈ ಗ್ರಾಮದ ಭಾಳಷ್ಟು ದೊಡ್ಡವರು ದಾಸೇಗೌಡರಾದಿಯಾಗಿ, ಶ್ರೀ ಜಯಕುಮಾರ್ ಅವರಾಗಿ, ಶ್ರೀ ಪಾರ್ಥಣ್ಣವರಾಗಿ ಭಾಳಷ್ಟು ಎಲ್ಲ ಗ್ರಾಮದ ಮುಖಂಡರು, ಸಕಲ ಏನು ಶ್ರೀ ಕೃಷ್ಣ ಪರಮಾತ್ಮನ ಭಕ್ತರು, ದಾನಿಗಳು, ಬೆಂಗಳೂರು ಮತ್ತು ಸುತ್ತಮುತ್ತಲ ಎಲ್ಲ ಗ್ರಾಮದ ಎಲ್ಲ ದಾನಿಗಳ ಸಹಕಾರದಿಂದ ಈ ದೇವಸ್ಥಾನವನ್ನು ಹೋದ ವರ್ಷ ನಿರ್ಮಾಣ ಮಾಡಿರ್ತಾರೆ. ಜೊತೆಗೆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ನೆರವೇರಿಸಿರ್ತಾರೆ. ತದನಂತರ ಕಳಶಗೋಪುರವನ್ನು ಕೂಡ ಪೂರ್ಣಗೊಳಿಸಿರ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ವಾರ್ಷಿಕೋತ್ಸವ ಸಮಾರಂಭವನ್ನು ಈ ಎಲ್ಲ ಗ್ರಾಮಗಳ ಎಲ್ಲ ಭಕ್ತರು, ಶ್ರೀಕೃಷ್ಣ ಪರಮಾತ್ಮನ ಅನುಯಾಯಿಗಳು ಹಿಂದೂ ಈ ಜೋಗಿಪಾಳ್ಯ ಗ್ರಾಮದಲ್ಲಿ ನೆರವೇರಿಸ್ತಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಶ್ರೀಕೃಷ್ಣನ ಭಕ್ತನಾಗಿ ಆ ಪರಮಾತ್ಮ ಸಕಲ ಗ್ರಾಮದ ಎಲ್ರಿಗೂ, ಈ ಭೂಮಿಯ ಮೇಲಿರ್ತಕ್ಕಂಥ ಪ್ರತಿಯೊಂದು ಜೀವ, ಜಂತು, ಮನುಷ್ಯ, ಪ್ರಾಣಿ ಎಲ್ರಿಗೂ ಕೂಡ ದಯವನ್ನು ಪಾಲಿಸಲಿ. ಆ ಮೂಲಕ ಈ ದೇಶಕ್ಕೆ, ಈ ಪ್ರಪಂಚಕ್ಕೆ ಮಳೆ ಬೆಳೆ ಎಲ್ಲವೂ ಆಗಿ ಎಲ್ಲರೂ ಸುಖ ಸಮೃದ್ಧಿಯಿಂದ ಇರಲಿ ಅಂತ ನಾನು ನನ್ನೆರಡು ಮಾತುಗಳನ್ನು ಹೇಳ್ತೇನೆ.
ರಘು ಸರ್ ತಾಲೂಕು ಪ್ರಾಥಮಿಕ ಪುರೋಹಿತರ ಸಂಘದ ಪ್ರಧಾನ ಕಾರ್ಯದರ್ಶಿಗಳು ಪುರೋಹಿತರಾದಂಥ ವಿನಾಯಕ್ ಶರ್ಮಾ ಅವರ ನೇತೃತ್ವದಲ್ಲಿ ತಾಲೂಕಿನಾದ್ಯಂತ ಧಾರ್ಮಿಕ ಕಾರ್ಯಕ್ರಮಗಳು ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ಸೊ ಧರ್ಮ ರಕ್ಷಕನಾದಂಥ ಯದುಕುಲ ಚಂದ್ರಮ ಶ್ರೀಕೃಷ್ಣ ಪರಮಾತ್ಮನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಲೋಕ ಕಲ್ಯಾಣಕ್ಕಾಗಿ ಸಮಸ್ತರಿಗೆ ಸರ್ವಮಂಗಲವನ್ನು ಉಂಟು ಮಾಡಲಿ ಅಂತ ಹೇಳ್ತಾ, ಸೊ ವಿಶೇಷವಾಗಿ ದೇವತಾ ಕಾರ್ಯವನ್ನು ನಡೆಸಿಕೊಟ್ಟಂತ ವಿನಾಯಕ್ ಶರ್ಮಾ ಮತ್ತು ತಂಡದವರಿಗೆ ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗುರು ಹಿರಿಯರಿಗೆ, ತಾಯಂದಿರಿಗೆ ವಂದನೆ, ಅಭಿನಂದನೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.